ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಲಿಯುಗದ ಭಕ್ತರ ಆರಾಧ್ಯ ದೈವ ತಿರುಪತಿ ತಿಮ್ಮಪ್ಪನಿಗೆ ಕೈ ಮುಗಿಯದವರಿಲ್ಲ. ತಿರುಪತಿಗೆ ಹೋಗಿ ಹರಕೆ ಕಟ್ಕೊಂಡ್ರೆ ಫಲ ನೀಡುತ್ತೆ, ಜನ್ಮ ಜನ್ಮಗಳ ಪಾಪ ನಾಶವಾಗುತ್ತೆ ಅನ್ನೋ ನಂಬಿಕೆ ಇದೆ. ಇದೇ ನಂಬಿಕೆ ಮೇಲೆ ಕೋಟಿ ಕೋಟಿ ಭಕ್ತರು ಪ್ರತಿ ವರ್ಷ ತಿಮ್ಮಪ್ಪನ ದರ್ಶನ ಪಡಿತಾರೆ. ವೆಂಕಟೇಶ್ವರ ಸ್ವಾಮಿ ಮಾಡಿರೋ ಸಾಲ ತೀರ್ಸೋದಿಕ್ಕೆ ತಿಮ್ಮಪ್ಪನಿಗೆ ಕೈಲಾದಷ್ಟು ಕಾಣಿಕೆಗಳನ್ನು ಭಕ್ತರು ಹಾಕ್ತಾರೆ. ಆದ್ರೆ ಭಕ್ತರು ಹಾಕುವ ಕಾಣಿಕೆಯನ್ನೇ ತಿರುಪತಿ ತಿರುಮಲ ಟ್ರಸ್ಟ್ ನಲ್ಲಿ ತಿಂದು ತೇಗ್ತಿದ್ದಾರೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಟಿಟಿಡಿ ಸದಸ್ಯ ಭಾನುಪ್ರಕಾಶ್ ರೆಡ್ಡಿ ವರ್ಷದ ಹಿಂದೆ ಮಾಡಿದ್ದ ಆರೋಪಕ್ಕೆ ಇವತ್ತು ಸಿಸಿಟಿವಿ ಸಾಕ್ಷಿ ಸಿಕ್ಕಿದೆ. ಪಂಚೆ ಒಳಗೆ ಪುಣ್ಯಾತ್ಮನೊಬ್ಬ ಸಲೀಸಾಗಿ ವಿದೇಶಿ ನೋಟುಗಳ ಕಂತೆಯನ್ನ ಮುಚ್ಚಿಟ್ಟುಕೊಳ್ತಿರೋ ವಿಡಿಯೋ ವೈರಲ್ ಆಗ್ತಾ ಇದೆ. ಪ್ರತಿದಿನ ತಿರುಪತಿ ಹುಂಡಿಗೆ 1ರಿಂದ 2.5 ಕೋಟಿ ಹಣ ಕಾಣಿಕೆಯಾಗಿ ಬರುತ್ತೆ. ಈ ಹಣವನ್ನ ಟಿಟಿಡಿ ಸದಸ್ಯರೇ ಎಣಿಕೆ ಮಾಡ್ತಾರೆ. ಹಣ ಎಣಿಕೆ ಮಾಡೋ ಜಾಗದಲ್ಲಿ ಹೆಜ್ಜೆ ಹೆಜ್ಜೆಗೂ ಸಿಸಿಟಿವಿ ಇದೆ. ಸಿಸಿಟಿವಿ ನೋಡೋಕೆ ನೂರಾರು ಅಧಿಕಾರಿಗಳಿರ್ತಾರೆ.
ಆದ್ರೂ ಎಲ್ಲರನ್ನೂ ಯಾಮಾರಿಸಿ ಹಣ ಲಪಟಾಯಿಸಿದ್ದಾನೆ. ಅಂದಹಾಗೆ ತಿಮ್ಮಪ್ಪನ ಕಾಣಿಕೆ ಹಣವನ್ನ ಕಳ್ಳತನ ಮಾಡಿರೋ ಈ ವ್ಯಕ್ತಿ ಬೇರೆ ಯಾರೂ ಅಲ್ಲ, ವೈಎಸ್ಆರ್ ಪಕ್ಷ ಜಗನ್ಮೋಹನ್ ರೆಡ್ಡಿ ಸಿಎಂ ಆಗಿದ್ದಾಗ ಜಗನ್ ಕೃಪಾ ಕಟಾಕ್ಷದಿಂದ ಟಿಟಿಡಿಯಲ್ಲಿ ಜಾಂಡಾ ಹೂಡಿದ್ದ ರವಿಕುಮಾರ್. ಈ ಪುಣ್ಯಾತ್ಮ ಟಿಟಿಡಿಯಲ್ಲಿ ಕದ್ದ ಹಣ ಅಂದಾಜು 200 ಕೋಟಿ. ಈ ರವಿಕುಮಾರ್ ಈ ಹಿಂದೆ 2023ರ ಏಪ್ರಿಲ್ನಲ್ಲಿ 72,000 ಮೌಲ್ಯದ ಅಮೆರಿಕನ್ ಡಾಲರ್ ಕದ್ದು ಸಿಕ್ಕಬಿದ್ದಿದ್ದ. ಆಗ ಮೈ ಮೇಲಿದ್ದ ಬಟ್ಟೆಯನ್ನೆಲ್ಲ ತೆಗೆಸಿ ಪರಿಶೀಲನೆ ಮಾಡಿದ್ರು. ಆಮೇಲೆ ಪೊಲೀಸರಿಗೂ ಒಪ್ಪಿಸಿದ್ರು. ಕೋರ್ಟ್ನಲ್ಲಿ ಲೋಕ ಅದಾಲತ್ನಲ್ಲಿ ರಾಜಿ ಮಾಡಿಕೊಂಡು ಆಸಾಮಿ ಜಾಮೀನು ಪಡೆದು ಮತ್ತೆ ಜಗನ್ ಸರ್ಕಾರದ ಕೃಪೆಯಿಂದ ಟಿಟಿಡಿಯಲ್ಲಿ ಬಿಡಾರ ಹೂಡಿದ್ದ. ಈಗ ಮತ್ತೆ ರವಿಕುಮಾರ್ ಕಳ್ಳಾಟದ ವಿಡಿಯೋ ಹಿಡಿದು ಟಿಟಿಡಿ ಸದಸ್ಯರು ವಾಗ್ದಾಳಿ ಮಾಡಿದ್ದಾರೆ. ಹಣ ಎಣಿಸುವಾಗ 200 ಕೋಟಿಯಷ್ಟು ಹಣ ಕದ್ದಿರೋದಕ್ಕೆ ದಾಖಲೆ ಸಿಕ್ಕಿದೆ. ರವಿಕುಮಾರ್ನ ಬಂಧಿಸೋದಿಕ್ಕೆ ಈಗ ಚಂದ್ರಬಾಬು ನಾಯ್ಡು ಸರ್ಕಾರ ಸಿದ್ಧತೆ ಮಾಡ್ತಾ ಇದೆ. ಜೊತೆಗೆ ಜಗನ್ ಸರ್ಕಾರದ ಅವಧಿಯಲ್ಲಿದ್ದಾಗ ಎಲ್ಲ ಟಿಟಿಡಿ ಸದಸ್ಯರನ್ನು ಹೊರ ಹಾಕಲಾಗುತ್ತೆ ಅಂತ ಟಿಟಿಡಿ ಪ್ರಮುಖ ಭಾನುಪ್ರಕಾಶ್ ರೆಡ್ಡಿ ಕಿಡಿಕಾರಿದ್ದಾರೆ. ಅಂದಹಾಗೆ ಕಾಣಿಕೆ ಹಣ ಕದ್ದ ರವಿಕುಮಾರ್ ಕದ್ದ ಹಣವನ್ನ ಇಟ್ಕೊಳ್ಳೋದಿಕ್ಕೆ ದೇಹದಲ್ಲಿ 2 ಕಡೆ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡು ಜಾಗ ಮಾಡ್ಕೊಂಡಿದ್ದಾನೆ ಅನ್ನೋ ಆಘಾತಕಾರಿ ಸತ್ಯನೂ ಬಯಲಾಗಿದೆ. ಏನೇ ಆಗಲಿ, ಇದೇ ಸೆಪ್ಟೆಂಬರ್ 24ರಿಂದ ತಿರುಪತಿ ತಿರುಮಲದಲ್ಲಿ ಬ್ರಹ್ಮೋತ್ಸವ ಜರುಗಲಿದೆ. ಬ್ರಹ್ಮೋತ್ಸವದ ಬಳಿಕ ಟಿಟಿಡಿಯಲ್ಲಿರೋ ಜಗನ್ ಸರ್ಕಾರದ ಸದಸ್ಯರನ್ನ ಮನೆ ಕಳಿಸೋ ಕೆಲಸ ಆಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.